ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ, ಚಿಕ್ಕನಾಯಕನಹಳ್ಳಿ ಕಸ್ಬಾ. ಮಾನ್ಯ ಷೇರುದಾರ ಬಂಧುಗಳೇ, ನಿನ್ನೆ ನಮ್ಮ ವಿರೋಧ ಪಕ್ಷದವರು ಲೈವ್ ಮಾಡಿದ್ದಾರೆ. ಸೊಸೈಟಿನಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ, ಈಗಿನ ಅಧ್ಯಕ್ಷರು ಭಾರಿ ಭ್ರಷ್ಟಾಚಾರ ಮಾಡಿದ್ದಾರೆ ಅಂತೇಳಿ ಮನೆ ಮನೆಗೆ ಪ್ರಿಂಟ್ ಮಾಡಿ ಹಂಚ್ತಾ ಇದ್ದಾರೆ ಕರಪತ್ರಗಳನ್ನ. ನನಗೆ ಅನಿಸಿರೋ ಮಟ್ಟಿಗೆ ಏನಾದರೂ ಭ್ರಷ್ಟಾಚಾರ ಆಗಿದೆ ಅಂತಂದರೆ, ಭ್ರಷ್ಟಾಚಾರದ ಪಿತಾಮಹ ಅಂದರೆ ಆ ದಿನೇಶ್. ಆ ಸೊಸೈಟಿನಲ್ಲಿ ಭ್ರಷ್ಟಾಚಾರ ಯಾರಾದರೂ ಮಾಡಿದ್ದಾರೆ ಅಂದರೆ ಆ ಪಿತಾಮಹನೇ ದಿನೇಶ್ ನನಗೆ ಗೊತ್ತಿರೋ ಮಟ್ಟಿಗೆ. ಯಾಕೆ ಈ ಮಾತನ್ನು ನಾನು ಹೇಳ್ತೀನಿ ಅಂದರೆ, 21ನೇ ಸಾಲಿನಲ್ಲಿ ಮಧುರವರು ಬೇರೆ ಕಡೆ ಹೋದರು. 22ನೇ ಸಾಲಿನಲ್ಲಿ ಅವ್ರ ಅಣ್ಣನ, ನಮ್ಮ ಅಣ್ಣನ್ನೇ ಮಾಡ್ಕೋಬೇಕು, CEO ಆಗಿ ಅಪಾಯಿಂಟ್ ಮಾಡ್ಕೋಬೇಕು ಅಂತೇಳಿ ಒತ್ತಡ ಏರಿದಂಥ, ಹೆಚ್ಚಿನ ಒತ್ತಡ ಏರ್ದಕ್ಕಂಥ ವ್ಯಕ್ತಿ ಅವನೇ ದಿನೇಶ್. ಒತ್ತಡ ಏರಿ CEO ಮಾಡ್ಕೊಂಡು ಅವ್ರ ಅಣ್ಣಂತವ ಎಲ್ಲ ಮಾಡಬಾರ್ದೆಲ್ಲ ಮಾಡಿಸಿ ನಮ್ಮನ್ನು ತಗಲಾಕ್ಬೇಕು ಅನ್ನೋ ಉದ್ದೇಶದಿಂದಲೇ ಇದನ್ನೆಲ್ಲ ಮಾಡಿದ್ದು. CEO ಮಾಡ್ಕೊಂಡು ತಗಲಾಕ್ಬೇಕು ಅನ್ನೋ ಉದ್ದೇಶದಿಂದಲೇ ಇಷ್ಟೆಲ್ಲ ಮಾಡಿದ್ದಾಯಿತು. ಅವ್ರ ಅಣ್ಣನ ಕೈಲಿ ಏನೂ ಮಾಡೋಕ್ಕಾಗದಿದ್ದಂಥ ಸಂದರ್ಭದಲ್ಲಿ ಆದರೂ ಅವ್ರ ಅಣ್ಣನ ತೆಗೆದು ಬೇರೆಯನ್ನ CEO ಆಗಿ ಅಪಾಯಿಂಟ್ ಮಾಡ್ಕೊಂಡು ಪ್ರಭಾರ CEO ಆಗಿ ಯೋಗಿ ಬಂದರು. ಆದರೂ ಅವ್ರ ಅಣ್ಣನ ಎಲ್ಲಿಕ್ಕಿರೋ ತಗೊಂಡೋಗಿ ಇದಕ್ಕೆ ಕ್ಯಾಶ್ ಕೌಂಟ್ರಲ್ಲಿ ಇಕ್ಕಿರು. ಅಲ್ಲೂ ಆಗಲಿಲ್ಲ. ಅಲ್ಲೇನಾಗೋದು, ಬರೋದು ಯಾರಾದರೂ ಪಿಗ್ನಿ ಅಂತ ಬಂದರೆ, ಪಿಗ್ನಿ ಲೋನ್ ತಗೊಳಕ್ ಕೊಡೋಕೆ ಬಂದರೆ, ಪಿಗ್ನಿ ಬಿಡ್ಸ್ಕೊಳಕ್ಕೆ ಹೋಗಕ್ಕೆ ಬಂದರೆ ಪಿಗ್ನಿಯ ಇಲ್ಲಾಂದ್ರೆ ಹೆಚ್ಚಿಗೆ ಕೊಟ್ಟಿರೋದು 5,000 10,000 ಅವ್ರಿಗೆ ಹೆಚ್ಚಿಗೆ ಕೊಟ್ಟು ಕಳ್ಸೋದು, ಇಲ್ಲಾಂದರೆ ಪಿಗ್ನಿ ದುಡ್ಡನ್ನೇ ಇವನೇ ಅರ್ಧಕ್ಕರ್ಧ ಕಟ್ ಮಾಡ್ಕೊಂಡು ಇಟ್ಕೊಂಡಿರೋದು. ಈ ಥರದ್ದೆಲ್ಲ ಸಾಕಷ್ಟು ಷೇರ್ದಾರಿಗೆ, ಎಲ್ಲ ಷೇರ್ದಾರಿಗೂ ಮನದಟ್ಟಾಗಿದೆ. ಯಾರು ಏನು ಮಾಡಿದ್ದಾರೆ, ಏನು ಬಿಟ್ಟಿದ್ದಾರೆ ಅಂತ ಎಲ್ಲರಿಗೂ ಮನದಟ್ಟಾಗೋಗ್ಬಿಟ್ಟಿದೆ ಅಲ್ಲ ಆಲ್ರೆಡಿ ಅವ್ರ ಅಣ್ಣನ ಬಗ್ಗೆನೇ. ಅವ್ರ ಅಣ್ಣ ಇವತ್ತೂ ಅಷ್ಟೇ. ಇದು ಅಧ್ಯಕ್ಷ ಗಮನಕ್ಕೆ ಬರ್ದಲೇ, ಅಧ್ಯಕ್ಷಕ್ಕೆ ಯಾವುದೇ ರೀತಿ ಗಮನಕ್ಕೆ ಬರ್ದಲೇ ಒಬ್ಬ ಇವನಿಗೆ ಡೈರೆಕ್ಟರ್ಗೆ ತಕ್ಕೊಡ್ತಾರೆ ಅಂತಂದರೆ ಅಲ್ಲಿಗೇನು ಅರ್ಥ? ಪ್ರತಿಯೊಂದನ್ನು ನಾವು ಕೇಳಿದಾಗ ಏನೂ ಇಲ್ಲ, ಅವ್ನಿಗೇನು ಗೊತ್ತಾಗ್ದಂಥ ಅಮಾಯಕನಾಗಿ ಟ್ರೀಟ್ ಮಾಡೋದು, ಅಬ್ನಾರ್ಮಲ್ ಮನುಷ್ಯ ನಾವು ಮಾತಾಡ್ಸಿರೆ. ಆದರೆ ನಾವು ಈಚೆ ಕಡೆಗೆ ಬರ್ತಿದ್ದಂಗೆ ಎಲ್ಲ ಡಾಕ್ಯುಮೆಂಟ್ಸು ಅವ್ರ ಅಣ್ಣ ತಕ್ಕೊಡೋದು. ಹಂಗಂದ್ರೆ ಏನು ಅರ್ಥ? ಅಬ್ನಾರ್ಮಲ್ ಮನುಷ್ಯ ನಾವಿದ್ದಾಗ ಎಲ್ಲ ಬೇಕು ದಾಖಲೆಗಳನ್ನೆಲ್ಲ ಅವ್ರ ಅಣ್ಣ ತಕ್ಕೊಡೋದು. ಯಾಕೆ ಈಗ ಈ ಥರ ಆಗೋ ಕಾರಣ ಏನು? ಯಾಕೆ ಹಿಂಗೆ ಮಾಡಿದರು? ಅದು ಬೇಕಲ್ಲ. ಇವ್ರ ಅಣ್ಣನ್ನೇ, ಇವ್ರು ಹೇಳ್ದಂಗೆ ಇವ್ರ ಅಣ್ಣನ್ನೇ CEO ಮಾಡಿದ್ದಾಯ್ತು. ಅದು ಇವ್ರ ಅಣ್ಣ CEO ಮಾಡೋಕೆ ಒಂದು ಕಾರಣ ಏನಾಯಿತು ಅಂತಂದರೆ, ಏ ನಮ್ಮನೆ ಇಲ್ಲ ಕಣಪ್ಪ, ನಮ್ಮ ಯಾರಾದರೂ ಒಬ್ಬರು ಮಧು ಆಚೆ ಕಡೆ ಹೋಗಿದ್ರೆ ನಮ್ಮನೆ CEO ಆಗಬೇಕು, ಅದೇನು ಸರಿ ಆಗುತ್ತೆ, ಒಬ್ಬ ಸೀನಿಯರ್ ಮೋಸ್ಟು ನಾವು CEO ಮಾಡಲೇಬೇಕು ನೀವು ಅಂತೇಳಿ ಹಠ ಬಿದ್ದನು ದಿನೇಶ್. ಅದು ಪ್ರಕಾಶ್ ಅಣ್ಣವ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಪ್ರಕಾಶ್ ಅಣ್ಣರು ಆಸೆ ಪಟ್ಟು ಮಾಡಿದ್ದು. ಗುರುಮೂರ್ತಿಯವರು ಬೇಡ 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 ಅಂತ ಎಷ್ಟೋ ಬಡ್ಕೊಂಡ್ರು. ಆದರೂ ಅವ್ರ ಅಣ್ಣರನ್ನು CEO ಮಾಡಿದ್ದಾಯಿತು.
ಬರೀ ಈ ಜಾತೀಯತೆ ಅದು ಇದು ಅಂತ ಏನೇನೋ ಹಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ ಅಂತ ಎದುರಿಸಿ ನಮ್ಮನ್ನು ಇವ್ರ ಅಣ್ಣ CEO ಮಾಡಿ ಇವ್ರು ಮಾಡಿದ ಬದುಕೇನು ಎಲ್ಲ ಅಲ್ಲಿ ಕಲಸ್ಮಯ ಮಾಡಿದ್ದಾಯಿತು. ಕಲಸ್ಮಯ ಮಾಡಿ ಒಬ್ಬ CEO ತಮ್ಮಂದು ಇವ್ರು ಅಣ್ಣ ಮಾಡಿದ್ನೆಲ್ಲ ಯಪ್ಪನ ತಲೆ ಮೇಲೆ ಹಾಕಿದ್ದಾಯಿತು. ಮಾಡಿದವ್ರು ಯಾರು? ಸಿದ್ದರಾಜು ಮಾಡಿದ್ದು ಆಗಿತ್ತು, ಯೋಗಿ ತಲೆ ಮೇಲೆ ಹಾಕಿದ್ದು. ಇವ್ರು ಮಾಡಿದ್ದಕ್ಕಂಥ ಎಲ್ಲ ಭ್ರಷ್ಟಾಚಾರನೂ ಅವ್ರ ತಲೆ ಮೇಲೆ ಹಾಕಿ ಅವ್ರನ್ನ ಮೀಟಿಂಗು ಜನ ಮೀಟಿಂಗ್ ಕರೆಯಲ್ಲ, ಮಾತೆತ್ತಿದ್ರೆ ಮಂತ್ಲಿ ಮೀಟಿಂಗ್ ಕರೆಯಲ್ಲ, ಮಾತೆತ್ತಿದ್ರೆ ಮಂತ್ಲಿ ಮೀಟಿಂಗ್ ಕರೆಯಲ್ಲ. ಮಂತ್ಲಿ ಮೀಟಿಂಗ್ ಅಂತ ಜಮಾ ಖರ್ಚು ರೆಡಿ ಮಾಡಿ ಇಕ್ಕೋ ಬೆಳಿಗ್ಗೆ ಕರೆಯೋಣ ಅಂದರೆ ಎಲ್ಲ ಕಲಸ್ಮಯ ಮಾಡಿಕ್ಕದಯ್ಯಪ್ಪ. ಮಂತ್ಲಿ ಮೀಟಿಂಗ್ ಎಲ್ಲಿ ಮಾಡ್ತೀಯಾ? ಮಾಡೋಕ್ಕೆ ಸಾಧ್ಯನಾ? ಜಮಾ ಖರ್ಚು ತೆಗೆದಿದ್ದ ಅವ್ರು ಮಂತ್ಲಿ ಮೀಟಿಂಗ್ ಮಾಡಬೇಕು ಅಂತ ಜಮಾ ಖರ್ಚು ತೆಗಿಯಕ್ಕೆ ಅವ್ರು ರೆಡಿ ಮಾಡೋದ್ರೆ ಈ ಅಪ್ಪಲ್ಲೇ ಕಲಸ್ಮಯ ಮಾಡಿಕ್ಕದು. ಬೇಕು ಬೇಕು ಅಂತಲೇ ಇದು ಮಾಡಿರೋ ಕೆಲಸ ಇದು. ಇವರು ಮಾಡ್ತಾ ಇರೋ ಅಪಪ್ರಚಾರ ಎಲ್ಲ ಪೂರಾ ಪೂರಾ ನಮಗೋಸ್ಕರ ಕೆಟ್ಟ ಹೆಸರು ತರಬೇಕು ಅನ್ನೋ ಉದ್ದೇಶ ಇವ್ರಿಗೆ ಗೊತ್ತಾಗ್ಬಿಟ್ಟಿದೆ. ಅವ್ರಿಗಲ್ಲೇನೆ ನಾವು ಗೆಲ್ಲೋದಿಲ್ಲ, ಸುಮ್ಮನೆ ಅಪಪ್ರಚಾರ ಮಾಡಿ ಗೆಲ್ಬೋದು ಅಂತ ಅಪಪ್ರಚಾರ ಮಾಡ್ತಾ ಇದ್ದಾರೆ ಇವರಲ್ಲೇ ಆಲ್ರೆಡಿ. ಅಪಪ್ರಚಾರ ಮಾಡಿ ಗೆಲ್ಲಕ್ಕಂತೂ ಸಾಧ್ಯನೇ ಇಲ್ಲ. ಪ್ರಕಾಶ್ ಅಣ್ಣವ್ರು ಒಂದು ಮಾತು ಹೇಳಿದ್ದಾರೆ, ಏನು ಪಾಣಿ ಮೇಲೆ 10 ಲಕ್ಷ 15 ಲಕ್ಷ ಇಡೀ ಫ್ಯಾಮಿಲಿ ಲೋನ್ ಕೊಟ್ಬಿಟ್ಟಿದ್ದಾರೆ ಅಂತ. ಪಕ್ಕದಲ್ಲೇ ಕುಂಡ್ಸ್ಕೊಂಡಿದ್ದೀರಲ್ರಿ ನಿಮ್ಮ ಡೈರೆಕ್ಟರ್ನ, ಪಕ್ಕದಲ್ಲೇ ಕುಂತ್ಕೊಂಡ್ರೆ ಪಾಣಿ ಮೇಲೆ 30 ಲಕ್ಷ ಸಾಲ ತಗೊಂಡಿದ್ದಾರೆ, ಅದು ಗೊತ್ತಾಗ್ಲಿಲ್ವಾ? ಅದು ನಿಮಗೆ ಮಾಹಿತಿ ಕೊಡ್ಲಿಲ್ವಾ ಪ್ರಕಾಶಣ್ಣ? ಪಕ್ಕದಲ್ಲೇ ಕುಂತವ್ರಲ್ಲ, ಇಡೀ ಫ್ಯಾಮಿಲಿ ತಗೊಂಡವ್ರಲ್ಲ ಲೋನ, ಡೈರೆಕ್ಟ್ ಆಗಿರ್ತಕ್ಕಂಥವ್ರು ಯಾವ ಕಾಲದಾಗ ತಗೊಂಡಿದ್ರೆ ತೆಗಿಸ್ಕೊಳ್ರಿ. ನಾನು ಕೊಟ್ಟಿದ್ದೀನ? ಪ್ರಪ್ರಥಮವಾಗಿ ತಗೊಂಡಿದ್ದಾರೆ ಯಾರು ಅಂತ ನೀವು ಅರ್ಥ ಮಾಡ್ಕೋಬೇಕು. ಪ್ರಕಾಶ್ ಅಣ್ಣರು ಯಾರ ಮೇಲೂ ದೂರೋದಲ್ಲ, ಯಾರೋ ಬಡವ್ರ ಮಕ್ಕಳು ಸಿಕ್ತವ್ರು ಅಂತೇಳಿ ಬಾವಿ ತಳ್ಳಿ ಆಳ ನೋಡೋದಲ್ಲ. ನಿಮ್ಮ ಮಕ್ಕಳನ್ನ ತಳ್ರಿ, ಯಾಕೆಂದ್ರೆ ನಿಮ್ಗೆ ಎತ್ಕೊಳ್ಳೋ ಶಕ್ತಿ ಇರುತ್ತೆ. ನಿಮ್ಮ ಮಕ್ಕಳನ್ನ ನೀವು ತಳ್ಳಿಬಿಟ್ರೆ ಎತ್ಕೊಂತೀರಾ, ಬಡವ್ರ ಮಕ್ಕಳನ್ನ ತಳ್ಳಿದ್ರೆ ಯಾರು ಎತ್ತಾರೆ ಯಾರು? ಅದನ್ನು ನೋಡ್ಕೊಳ್ರಿ ಫಸ್ಟು. ಭ್ರಷ್ಟಾಚಾರ ಆಗೈತೆ ಭ್ರಷ್ಟಾಚಾರ ಆಗೈತೆ ಅಂತ ಯಾಕೆ ಹೇಳ್ತೀರಾ? ಸುಮ್ಮನೆ ಇಲ್ದಿದ್ದನ್ನೆಲ್ಲ ಬಾಯಿ ಕಟ್ಕೊಂಡು ಹೇಳಕ್ ಹೋಗ್ಬೇಡ್ರಿ. 300 ರೂಪಾಯಿ 300 ರೂಪಾಯಿ ತಗೊಂತವ್ರೆ KCCL ರಿನ್ಯೂವಲ್ಗೆ ಅಂತ ಹೇಳ್ತೀರಲ್ಲ, 500 ರೂಪಾಯಿ ತಗೊಂತಿದ್ದು ಮರ್ತ್ಬಿಟ್ರ ನೀವೆಲ್ಲ? ಇದಕ್ಕೆಲ್ಲ ಹೋರಾಟ ಮಾಡಿದ್ರು ಪ್ರಸನ್ನ ಕುಮಾರ್ ನಾವು ಇಬ್ಬರಾಳುವೆ, 1 ರೂಪಾಯಿನೂ ತಾನು ಕೊಡ್ದು ಅಂತ ಹೋರಾಟ ಮಾಡಿದ್ದೀವಿ. ಇದು ಮಾಧುಸ್ವಾಮಿ ಲೆವೆಲ್ಗೆ ಹೋಗಿದೆ. ಮಾಧುಸ್ವಾಮಿ ಕರೆಸಿ ನಮ್ಮನ್ನ ಯಾವನು ಬಳಿ ಮಗ ತಾಣನೋ 1 ರೂಪಾಯಿ ತಾಣ್ಕೊಡ್ದಿದ್ದಕ್ಕೆ ಅಂತ ಹೇಳಿದ್ರು ಮಾಧುಸ್ವಾಮಿಯವರು. ಬಂದೇನಾಯ್ತು? ಇದೇ ಪ್ರಕಾಶ್ ಅಣ್ಣಾರು ಹೇಳಿರು, ಪ್ರಸನ್ನ ಕುಮಾರನ್ನುವೇ ಶಿವಣ್ಣನ ಕಳಿಸ್ರೆ ಯಾರು ರಿನ್ಯೂವಲ್ ಮಾಡಿಸ್ಕೊಂಬರ್ಲಿ, ಮಾಧುಸ್ವಾಮಿ ಕರ್ಕೊಂಡೋಗಿ. ಪ್ರಕಾಶ್ ಅಣ್ಣ ಅದು ಯಾವ ಕೈತೋ ಇಲ್ವೋ ಗೊತ್ತಿಲ್ಲ, ಎಲ್ಲದನ್ನೂ ಮರೆಯಕ್ಕೆ ಹೋಗ್ಬೇಡ್ರಿ ನೀವು, ವಯಸ್ಸಾಯ್ತು ಅಂತ. ನೀವೇ ಹೇಳಿರೋ ಮಾತಿದು. ಮಾಧುಸ್ವಾಮಿ ಕರ್ಕೊಂಡೋಗಿ ರಿನ್ಯೂವಲ್ ಮಾಡಿಸ್ಕೊಂಬರ್ರಿ ಕೊಡ್ರಿ ಅವ್ರ ಕೈಲೇ. ಇವತ್ತು ಹೇಳ್ತಿದ್ರ 300 ರೂಪಾಯಿ ಇಸ್ಕೊಂಡು ರಿನ್ಯೂವಲ್ ಅಂತೀರಾ, ನೀವು 300 ರೂಪಾಯಿ ಕೊಟ್ಟಿದ್ರ ಪ್ರಕಾಶಣ್ಣ? ದಿನೇಶ್ ಕೊಟ್ಟಿದಾರ 300 ರೂಪಾಯಿನ? ಯಾಕೆ ಸುಮ್ಮನೆ ಇಲ್ದಿದ್ದೆಲ್ಲ ಆರೋಪ ಮಾಡ್ತೀರಾ? ಆರೋಪ ಮಾಡೋದಕ್ಕೂ ಒಂದು ಇದಿರಬೇಕು. ನಿಮ್ಮ ಮೇಲೆ ಭಾಳ ಗೌರವ ಇತ್ತು ನಮಗೆ, ಹಿರಿಯರು ಅಂತ. ಸುಮ್ಮನೆ ಇಲ್ದಿದ್ದೆಲ್ಲ ಆರೋಪ ಮಾಡಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಅದೇ ಯಾರಿಗೋ ಸಾಲ ಕೊಟ್ಟಿದ್ದಾರೆ ಹೊರಗೆ ಔಟ್ ಆಫ್ನವ್ರಿಗೆ ಅಂತ ಹೇಳ್ತೀರಾ. ಯಾರಿಗೆ ಔಟ್ ಆಫ್ನವ್ರಿಗೆ ಕೊಟ್ಟಿದ್ದೀವಿ?
ಹೊಸದುರ್ಗ ತಾಲೂಕು.
ಹೊಸದುರ್ಗ ತಾಲೂಕಿನವ್ರಿಗೆ. ಹೊಸದುರ್ಗ ತಾಲೂಕಲ್ಲ ಜಮೀನು ಇರೋದು, ಆದಿ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಅವ್ರ ಸೈಟ್ ಇರೋದು.
ನಮ್ಮಲ್ಲಿ ಎಲ್ಲೋ ಎಲ್ಲೋ ಕಡೆಯಲ್ಲೂ ಸಾಲ ಕೊಡ್ತಾರೆ. ನಿಮ್ಗೆ ಎಷ್ಟು ಗೊತ್ತೋ ಏನೋ ಗೊತ್ತಿಲ್ಲ, ಬೇರೆ ಕಡೆ ಎಲ್ಲ ಸೊಸೈಟಿಯಲ್ಲೂ ಕೊಟ್ಟಿದ್ದಾರೆ. ಸೇರಿಲ್ದೆ ಹೋದ್ರೂ ನಾಮಿನಲ್ ಶೇರ್ ಮಾಡ್ಕೊಂಡು ಸಾಲ ಕೊಟ್ಟಿದ್ದಾರೆ ಅಭಿವೃದ್ಧಿಗೋಸ್ಕರ. ಕುಪ್ಪೂರಲ್ಲಿ ಕೊಟ್ಟಿದ್ದಾರೆ, ಜೆಸಿಪುರದಲ್ಲಿ ಕೊಟ್ಟಿದ್ದಾರೆ. ಗೊತ್ತಿಲ್ದ್ರ ಬೇಕಾದ್ರೆ ಕೇಳಿ ತಿಳ್ಕೊಳ್ರಿ. ಏನ್ 50 ಲಕ್ಷ ಅವ್ಯವಹಾರ ಆಗೋಗ್ಬಿಟ್ಟಿದೆ ಅಂತ ಹೇಳ್ತಿರಲ್ಲ, ನೀವು ಹೇಳಿರಲ್ಲ ಆಡಿಟ್ ಮಾಡಿಸ್ರಿ ಅಂತ, ರೀ ಆಡಿಟ್ ಮಾಡಿಸ್ರಿ ಅಂತ. ಪ್ರಕಾಶಣ್ಣ, ಯಾರು ಹೇಳಿದ್ದು? ನೀವೇ ಹೇಳಿರಿ ರೀ ಆಡಿಟ್ ಮಾಡಿಸ್ರಿ ಅಂತ. ಇಂಟರ್ನಲ್ ಆಡಿಟ್ ಕರ್ಕೊಂಬಂದು ರೀ ಆಡಿಟ್ ಮಾಡಿಸಿವು, ಅದು ಆಗ್ಲಿಲ್ಲ, ಅದಕ್ಕೂ ಸೈನ್ ಆಗ್ಲಿಲ್ಲ. JD ಯಾರು ಏನ್ ಮಾಡಿದ್ದಾರೆ, ಏನ್ ಬಿಟ್ಟಿದ್ದಾರೆ ಅಂತ ಎಲ್ಲ ಜನಕ್ಕೆ ಗೊತ್ತಿದೆ. ಜನ ತೀರ್ಮಾನ ಅಂತಾರೆ. ನಿಮ್ಗೆ ಏನಾಗಿದೆ ಅಂದ್ರೆ ಭಯ ಹುಟ್ಟುಬಿಟ್ಟಿದೆ ಅಷ್ಟೇ. ಸುಮ್ಮನೆ ಇಲ್ದಿದ್ದನ್ನು ಆರೋಪ ಮಾಡಿ ಜನ ನಮಗೆಲ್ಲ ಓಟ್ ಹಾಕ್ತಾರೆ, ಆ ರೀತಿನೆಲ್ಲ ಓಟ್ ತಗೊಂಡು ಒಳಗೆ ಹೋಗ್ಬಿಡೋಣ ಅಂತ. ಜನಕ್ಕೆಲ್ಲ ಗೊತ್ತಿದೆ ಯಾವಾಗ ಜನ ಏನೇನು ಮಾಡಿರು ಅಂತ. ಜನ ಎಲ್ಲ ಬುದ್ಧಿವಂತರಿದ್ದಾರೆ. ರಾಜ್ಕುಮಾರ್ ಸರ್ ಬಂದಾಗ ಇದ್ದಿದ್ದು ಎಷ್ಟು ಸಾಲಗಾರ ಸಂಖ್ಯೆ, ಇವತ್ತು ಎಷ್ಟು ಸಾವಿರ ಬೆಳೆದಿದೆ. ರಾಜ್ಕುಮಾರ್ ಸರ್ ಎಷ್ಟು ಸಾಲ ಕೊಡಿಸಿದ್ದಾರೆ ರೈತರಿಗೆ ನಮ್ಮ ಮುಖಾಂತರನ ಅಂತ ಇಡೀ ಎಲ್ಲ ಈ ಸಮಾಜಕ್ಕೂ ಗೊತ್ತಿದೆ. ಇಡೀ ಸಮಾಜಕ್ಕೆ ಗೊತ್ತಿದೆ. ಯಾವುದೋ ಒಂದು ಇದಕ್ಕಲ್ಲ, ಎಲ್ಲೋ ಸಮಾಜಕ್ಕೂ ಹೆಲ್ಪ್ ಮಾಡಿದಾರೆ ಅವರು. ನಾವು ಅಷ್ಟೇ ಎಲ್ಲ ಸಮಾಜಕ್ಕೂ ಸಾಲ ಕೊಟ್ಟಿದ್ದೀವಿ, ಸಾಲ ಕಟ್ಟಿಸ್ಕೊಂಡಿದ್ದೀವಿ. ಇವತ್ತು 66 ಲಕ್ಷ ರೂಪಾಯಿ ಲಾಭಾಂಶ ಬಂದಿದೆ ಅಂದ್ರೆ ಕೊಟ್ಟಿರೋದು, ಸಾಲ ಕೊಟ್ಟಿರೋದಕ್ಕೆ ಇವತ್ತು ಲಾಭಾಂಶ ಬಂದಿರೋದು. ಎಲ್ಲೋ ತಗೊಂಡೋಗಿ ಯಾರೋ FD ಇಕ್ಕಿರೋ ದುಡ್ಡನ್ನ ತಗೊಂಡೋಗಿ ಎಲ್ಲ ಬಿಸಾಕಿ ದುಡ್ಡು ಬರ್ತಾ ಇರ್ಲಿಲ್ಲ. ಸಾಲ ಕೊಡೋ ಹೊತ್ತಿಗೆ, ಸಾಲ ಕಟ್ಟೋ ಹೊತ್ತಿಗೆ ಬಂದಿರೋದು. ಏನು ಕೋಟ್ಯಾಂತರ ರೂಪಾಯಿ ಸುಸ್ತಿ ಆಗಿದೆ ಅಂತ ಹೇಳ್ತೀರಾ? ಎಷ್ಟು ಕೋಟಿ ಆಗಿದೆ? ಇವನಪ್ಪ, ನಾನು ಅಂತ ಇವನಲ್ಲ, ನಾನಂತ ನಿಮ್ಮಂತ ರಾಜಕೀಯ ಪ್ರಬುದ್ಧಮಾನ ಇಲ್ದವನಲ್ಲ. ನನಗೆ ಶೇರ್ ನಂಬರ್ ಗೊತ್ತಿಲ್ಲ, ನಿಮಗೆ ಗೊತ್ತಿರೋವಷ್ಟು ನಮಗೆ ಗೊತ್ತಿಲ್ಲ. ನೀವು ರಾಜಕೀಯ ಪ್ರವೀಣರು, ನಾವು ಅಷ್ಟೊಂದು ದೊಡ್ಡ ಮಟ್ಟದಲ್ಲ. ನಿಮ್ಮ ಬಗ್ಗೆ ಕೌಂಟ್ರ್ ಕೊಡೋಕ್ಕೂ ಅಷ್ಟು ಶಕ್ತಿ ನಮಗಿಲ್ಲ, ಕೇಳ್ತಾ? ಅಷ್ಟು ದೊಡ್ಡ ಮಟ್ಟದವನು ಅಲ್ಲ ನಾನು. ನಿಮಗೆ ಕೌಂಟ್ರ್ ಕೊಡಬೇಕು ಅನ್ನೋದು ಏನಿಲ್ಲ ನಮಗೆ. ಸುಮ್ಮನೆ ಇಲ್ದಿದ್ದ ಪಲ್ದಿದ್ದ ಆರೋಪ ಮಾಡಕ್ ಹೋಗ್ಬೇಡ್ರಿ. ರಾಜಕೀಯಕ್ಕೋಸ್ಕರ ರಾಜಕೀಯಕ್ಕೋಸ್ಕರ ಆರೋಪ ಮಾಡ್ತಾ ಇದ್ದೀರಾ. ಅದು ಆರೋಪ ಯಾವುದೇ ಕಾರಣಕ್ಕೂ ಬೇಡ, ನಿಲ್ಲಿಸ್ಬಿಡ್ರಿ. ಸುಮ್ಮನೆ ಯಾವುದೋ ಇನ್ನೊಂದು ಕೆಣಕೋದು, ಇನ್ನೊಂದು ಮಾಡೋದು, ಇನ್ನೊಂದಾಗೋದು ಬೇಡ. ನಾವು ಇಂದು ಕೆಣಕೊಂಡು ಹೋದ್ರೆ ಬೇಕಾದಷ್ಟು ಇದಾವೆ, ಹೇಳ್ಬೇಕಾಗುತ್ತೆ ನಾನುವೇ. ಅವೆಲ್ಲ ನಾನು ಹೇಳಕ್ ಹೋಗೋದಿಲ್ಲ. ದಯವಿಟ್ಟು ನೀವಿಂದ ಏನು ಮಾಡಿದ್ರಿ, ಏನು ಬೆಂಬಲಿಸ್ರಿ, ಯಾರಿಗೆ ಯಾರಿಗೆ ಬೆಂಬಲವಾಗಿ ನಿಂತಿದ್ರಿ ಅಂತ ನನಗೇನು ಗೊತ್ತಿಲ್ವಾ? ಅವನ್ನೆಲ್ಲ ಹೇಳ್ಕೊಂಡು ಹೋದ್ರೆ ಇನ್ನೂ ಬೇಕಾದಷ್ಟು ಆಗುತ್ತೆ. ಸುಮ್ಮನೆ ಕುತ್ಕೊಂಡ್ಬಿಟ್ಟು ನನ್ನ ಮೇಲೆ ಗೂಬೆ ಕುಂಡಿಸ್ಬೇಡ್ರಿ. ನಿನ್ನ ಪಕ್ಕದಲ್ಲೇ ಕುಂಡ್ರಿಸ್ಕೊಂಡು 30 ಲಕ್ಷ ಸಾಲ ತಗೊಂಡ್ರನ್ನ ಬರೀ ಪಾಣಿ ಸಾಲ ಕೊಟ್ಟಿದಾರಲ್ರಿ ಡೈರೆಕ್ಟರ್ಗಳಿಗೆ, ಬೇಕಾದಾಗ ನಂಗೆ ಅಂತ ಹೇಳ್ತಾರೆ. ಕಾನೂನು ಬಾಹಿರ. ಏನ್ ಕಾನೂನು ಬಾಹಿರವಾಗಿ ಪಕ್ಕದಲ್ಲೇ ಕುಂತಿದಾರಲ್ಲ ನಿಮ್ ಡೈರೆಕ್ಟ್ರು, ಹೇಳಿಲ್ವಾ ನಿಮ್ಗೆ? ಮಾಹಿತಿ ಕೊಡ್ಲಿಲ್ವಾ? ನಾನು ತಾಂಡಿದ್ದೀನಿ, ಇದು ಮಾತಾಡಬೇಡ ಅಂತ ಹೇಳಿಲ್ವಾ? ಸುಮ್ಮನೆ ಯಾವ್ದಕ್ಕೋಸ್ಕರ ನೀವು ಆರೋಪ ಮಾಡಕ್ ಹೋಗ್ಬಾರ್ದು. ಸುಮ್ಮನೆ ಸಿಗ್ತಾರೆ, ಯಾರೋ ಸಿಗ್ತಾರೆ ಅಂತ ಆರೋಪ ಮಾಡೋದಾದ್ರೂ ಅದು ಕರೆಕ್ಟಾಗಿರ್ಬೇಕು. ಸ್ವಲ್ಪನಾದ್ರು ಸತ್ಯತೆ ಇರಬೇಕು ನೀವು ಮಾಡೋ ಆರೋಪದಲ್ಲಿ. ಬರೀ ಸುಳ್ಳು ಆರೋಪ ಮಾಡೋದು ದೊಡ್ಡದಲ್ಲ. ಸತ್ಯತೆ ಒಂದೂ ಇಲ್ಲ ನೀವು ಮಾಡಿರೋ ಆರೋಪದಲ್ಲಿ, ಒಂದು ಸತ್ಯತೆ ಒಂದೂ ಇಲ್ಲ.
ಟ್ಯಾಂಕರ್ ಕುಮಾರ್ ಒಂದು ಹೇಳ್ತಾರೆ.
ರುದ್ರಪ್ಪನ ಕರೆಸಿ ರಿಯಾಡಿಟ್.
ರುದ್ರಪ್ಪನ ಕಡೆ ಸರಿಯಾಗಿ ಮಾಡಿಸಿವಲ್ಲ. ರುದ್ರಪ್ಪ ಇವ್ರು ಹೇಳಿದ್ರು ರುದ್ರಪ್ಪ ಬೇಕು ರುದ್ರಪ್ಪ ಬೇಕು ಅಂತ ಬಡ್ಕೊಂಡ್ರಿ. ರುದ್ರಪ್ಪರೇ ಬಂದ್ರು, ಅವ್ರನ್ನೂ ನಂಬ್ಲಿಲ್ವಲ್ರಿ ರುದ್ರಪ್ಪರ್ನೂ. ಅವರು ಬೇಜಾರು ಮಾಡ್ಕೊಂಡು ಹೋದ್ರು. ಅದಾದ್ಮೇಲೆ JD ಬಂದ್ರು, JD audit ಮಾಡಿರು. ಎಲ್ಲ ಬರೀ ಅದೇ ಎಲೆಕ್ಷನ್ ಹತ್ರ ಬಂದಿತ್ತಲ್ಲ, ಏನೋ ಒಂದು ಆರೋಪ ಮಾಡಕ್ ಬೇಕಾಗಿತ್ತು ನಿಮಗೆ. ಆಡಿಟ್ ರಿಪೋರ್ಟ್ ಸೈನ್ ಹಾಕ್ಲಿಲ್ಲ. ಅದನ್ನೇ ಒಂದು ದೊಡ್ಡದು ಮಾಡ್ಕೊಂಡು ಮನೆ ಮನೆ ಪಾಂಪ್ಲೆಟ್ ಹಂಚ್ತಾ ಇದ್ದಾರೆ. ಇವತ್ತ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡ್ಬಿಟ್ಟಿದ್ರೆ ಈಗ ಅಧ್ಯಕ್ಷರು ಅಂತ. ಬ್ರಹ್ಮಾಂಡ ಭ್ರಷ್ಟಾಚಾರಿಗಳು ಯಾರು? ಆತ್ಮಸಾಕ್ಷಿ ಇದ್ರೆ ಬರ್ರಿ ಹಳೆಯೂರು ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ನಾನು ಕರ್ಪೂರ ಹಚ್ತೀನಿ, ನಾನು ಪ್ರಾಮಾಣಿಕವಾಗಿದ್ದೀನಿ. ಸಿಟ್ಟಿಂಗ್ ಚಾರ್ಜ್ ಒಂದು ಬಿಟ್ಟು ಇನ್ನೊಂದು ರೂಪಾಯಿ ನಾನು ಮುಟ್ಟಿಲ್ಲ ಬ್ಯಾಂಕಲ್ಲಿ ಅಂತ. ನಿಮ್ಮ ಆತ್ಮಸಾಕ್ಷಿ ಇದ್ರೆ ಬಂದು ಕರ್ಪೂರ ಹಚ್ಚ್ರಿ. ನೀವು 40 ವರ್ಷ ಜರ್ನಿ ಒಬ್ರು, 10 ವರ್ಷ ಜರ್ನಿ ಒಬ್ರು ಕರ್ಪೂರ ಹಚ್ಚಿದ್ರ ನಾನು ಬರ್ತೀನಿ ಬರ್ರಿ. ಸಿಟ್ಟಿಂಗ್ ಚಾರ್ಜ್ ಬಿಟ್ಟು 1 ರೂಪಾಯಿ ನಾನು ಮುಟ್ಟಿಲ್ಲ ಅಂತ ಹಚ್ಚುತ್ತೀನಿ. ನೀವು ಹಚ್ಚಕ್ಕಾಗುತ್ತಾ ಬರ್ರಿ ಹಚ್ಚೋದಾದ್ರೆ, ನೀವು ಪ್ರಾಮಾಣಿಕರಾದ್ರೆ. ಸುಮ್ಮನೆ ಬಾಯಿ ಬಂದಿದ್ದೆಲ್ಲ ಆರೋಪ ಮಾಡಕ್ ಹೋಗ್ಬೇಡ್ರಿ ಇನ್ನೊಬ್ರ ಮೇಲೆ.
ಸಂಸ್ಥೆ ಹಾಳು ಮಾಡಕ್ಕೆ.
ಒಂದ್ ಸಂಸ್ಥೆ ಹಾಳು ಮಾಡ್ತೀರಲ್ರಿ ರೀ. ಒಂದ್ ಸಂಸ್ಥೆ ಯಾರು ನೀವೇ ಕಟ್ಟಿ ಬೆಳೆಸಿದ್ರ ಅಂತ ತಿಳ್ಕೊಳ್ರಿ. ನೀವೇ ಕಟ್ಟಿ ಬೆಳೆಸಿರೋದನ್ನ ಅಪಪ್ರಚಾರ ಮಾಡಿ ಹಾಳು ಮಾಡ್ದಂಗೆ ತಾನೇ ಅದು. ಬೇರೆಯವ್ರು ಬೇಡ, ನೀವೇ ಅಂತ ತಿಳ್ಕೊಳ್ರಿ. 40 ವರ್ಷದ ನಿಮ್ ಶ್ರಮ ಇದೆ ಐತೆ ಅಂತಲೇ ತಿಳ್ಕೊಳ್ರಿ. ಪ್ರಯೋಜನಕ್ಕೆ ಏನ್ ಬಂತು? ನೀವು ಒಂದ್ ಸಂಸ್ಥೆನ ಬೀದಿಗೆ ತಗೊಂಬಂದು ನಿಲ್ಲಿಸ್ತಿರಲ್ಲ ಅಪಪ್ರಚಾರ ಮಾಡಿ.
ಸೇರು ಸೇರು ಡಿವಿಡೆಂಡ್ ಹಾಕಿರೋದು.
40 ವರ್ಷ ನೀವೇ ಇದ್ರಲ್ಲ.
ನಾವು 40 ವರ್ಷ ಅವರೇ ಇದ್ರಲ್ಲ, 40 ವರ್ಷದಿಂದ ಅವರು ಅವರೇ ಬೆಳೆಸಿದಾರೆ ಅಂತ ತಿಳ್ಕೊಂಬಿಡೋಣ. ಬೇರೆ ಬೇಡ, ನೀನೇ ಪ್ರಕಾಶ್ ಅಣ್ಣರೇ ಬೆಳೆಸಿದ್ರೆ ಅಂತ ತಿಳ್ಕೊಳ್ಳೋಣ. ನೀವೇ ಬೆಳೆಸಿರೋ ಸೊಸೈಟಿನ ನೀವು ಹಾಳು ಮಾಡೋಕೆ ಇವತ್ತು ಸ್ಟೇಟ್ಮೆಂಟ್ ಕೊಡ್ತಾ ಇದ್ದೀರಾ, ಹಂಗಾಗಿದೆ ಹಿಂಗಾಗಿದೆ ಅಂತ.
ನೀವೇ ಮಾಡ್ತಿದ್ರಿ.
ಈ 5 ವರ್ಷದಲ್ಲಿ ಡೈರೆಕ್ಟರ್ಗಳು ನೀವೇ ಇದ್ರಿ, ಹೇಳ್ಬೋದಾಯ್ತು,
5 ವರ್ಷದ ಡೈರೆಕ್ಟರ್ ನೀವೇ ಇದ್ದೀರಾ, ಯಾರು ಒಬ್ರು ಅಲ್ಲ. ಪತ್ರಿಕಾ ಹೇಳಿಕೆ ಕೊಡ್ಬೋದಾಯ್ತಲ್ಲ ಅವತ್ತ.
ಕೊಡ್ಬೋದಾಯ್ತಲ್ಲ, ಪೇಪರ್ ಸ್ಟೇಟ್ಮೆಂಟ್ ಕೊಡ್ಬೋದಾಗಿತ್ತು.
5 ವರ್ಷದಲ್ಲಿ ಪತ್ರಿಕಾ ಹೇಳಿಕೆ ಕೊಡ್ಬೋದಾಯ್ತು ಪ್ರಕಾಶ್ ಅಣ್ಣ ನೀವು.
ಎಲೆಕ್ಷನ್ ರಾಜಕೀಯವಾಗಿ
ಇದು ದಿನೇಶ್ ನೀವು ಕೊಡ್ಬೋದಾಯ್ತಲ್ರಿ. 5 ವರ್ಷದಲ್ಲಿ ಪತ್ರಿಕಾ ಹೇಳಿಕೆ ಯಾಕೆ ಕೊಡ್ಲಿಲ್ಲ?
ಎಲೆಕ್ಷನ್ ರಾಜಕೀಯವಾಗಿ.
ಅವಾಗಲೇ ಕೊಡ್ಕೊಂಡ್ ಬರ್ಬೋದಾಯ್ತು. ಎಲೆಕ್ಷನ್ಗೋಸ್ಕರ ಪತ್ರಿಕೆ ಎಲ್ಲ ಹೇಳಿಕೆ ಕೊಡೋದ ನೀವು? ಮಾನವೀಯತೆ ಬೇಕು. ಸುಮ್ಮನೆ ಇಲ್ದಿದ್ದೆಲ್ಲ ಆರೋಪ ಮಾಡ್ಕೊಂಡು ಒಂದು ಬೆಳೆದಿರತಕ್ಕಂಥ ಸೊಸೈಟಿ ಹಾಳು ಮಾಡಬೇಡ್ರಿ. ನಮ್ಮ ನಿಮ್ಮ ರಾಜಕೀಯ ತೇವಲಿಗೋಸ್ಕರ ಒಂದು ಸಂಸ್ಥೆ ಹಾಳಾಗಬಾರ್ದು, ಅದನ್ನ ಅರ್ಥ ಮಾಡ್ಕೊಳ್ರಿ ನೀವು. ಪಾಪ ಅಕ್ಕಪಕ್ಕದಲ್ಲಿ ಕುಂತಿರೋರು ಯಾರಿಗೂ ಗೊತ್ತಿಲ್ಲ ಅದು. ನೀವು ಹೇಳಿದ್ದವ್ರು ಕೇಳ್ತಾರೆ ಅಷ್ಟೇ, ಬಿಟ್ರೆ ಪಾಪ ಅವ್ರನ್ನ ನಾವು ದೂರಲ್ಲ. ನೀವು 40 ವರ್ಷದಿಂದ ಜೊತೆ ನನ್ನ ಜೊತೆಲಿ 15 ವರ್ಷ ಇರೋರು ನೀವು, ಗುರುಮೂರ್ತಿ ಜೊತೆಲಿ 20 ವರ್ಷ ಇರೋರು. ಅದರಿಂದ ಜರ್ನಿ 20 ವರ್ಷ ನಿಮ್ದು. ಸುಮ್ಮನೆ ಆರೋಪ ಮಾಡಕ್ ಹೋಗ್ಬೇಡ್ರಿ. ನಮ್ಮ ನಿಮ್ಮ ರಾಜಕೀಯ ತೇವಲಿಗೋಸ್ಕರ ಒಂದು ಸಂಸ್ಥೆ ಹಾಳಾಗೋದ್ ಬೇಡ. ಏನು ಲೈವ್ ಮಾಡಿದ್ದು ಮಾಡಿದ್ದೆ, ಗಂಟೆಗಟ್ಟಲೆ ಲೈವ್ ಮಾಡಿದ್ದು ಮಾಡಿದ್ದೆ, ಪೇಪರ್ ಹಂಚಿದ್ದು ಹಂಚಿದ್ದೇನೆ. ಏನ್ರಿ ಇದು? ಸಾಲ ತಗೊಂಡ್ರಪ್ಪ ಬೇಕಾದ ನಿಮ್ ಪಕ್ಕ ಪಕ್ಕದಲ್ಲಿ ಏನು ಸುಮಾರು ಜನ ಇದ್ದಾರೆ ನಿಮ್ ಟೀಮಲ್ಲಿ ಸಾಲ ತಗೊಂಡಿರ್ತಕ್ಕಂಥವ್ರು. ಅರ್ಥ ಮಾಡ್ಕೋಬೇಕು. ಎಲ್ಲಾ ಸಾಲ ತಗೊಂಡು ಸಾಲ ಕಟ್ಟಿರತಕ್ಕಂಥವ್ರೆ.
18-19ರಲ್ಲಿ ಯಾರೋ ಒಂದು ಹೆಣ್ಮಗಿನ ಹೆಸರಲ್ಲಿ ಸಾಲ ತಗೊಂಡಿದ್ದೀರಾ. ಸಾಲ ತಗೊಂಡು ಆಡಿಟ್ ರಿಪೋರ್ಟಲ್ಲಿ ಬಂದಿಲ್ಲ. ಅದು ನಿಮಗೆ ಗೊತ್ತೈತಾ ಯಾರು ಅಂತ? ಆಡಿಟ್ ರಿಪೋರ್ಟಲ್ಲಿ ಬಂದಿತ್ತ ಅದು? 5 ಲಕ್ಷ ರೂಪಾಯಿ ಸಾಲ ತಗೊಂಡಿದ್ದು ಒಂದು ಹೆಣ್ಮಗ, ಯಾರು ಅಂತ ನಾನು ಬಾಯ್ಬಿಟ್ಟು ಹೇಳಕ್ ಹೋಗೋದಿಲ್ಲ. ಆಡಿಟ್ ರಿಪೋರ್ಟಲ್ಲೇ ಬಂದಿಲ್ಲ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ನೀವು ಹಿಂದಕ್ಕೆ ಹೋದ್ರೆ ಬಹಳ ಕೆಣಕ್ಬೇಕಾಗುತ್ತೆ. ನಾನು ದಯವಿಟ್ಟು ಅದಾಗೋದು ಬೇಡ ಇನ್ ಮುಂದೆ. ಷೇರುದಾರರು ಬಂಧುಗಳು ಅರ್ಥ ಮಾಡ್ಕೋಬೇಕು. ಇನ್ನು ಸಾಕಷ್ಟು ಬೇಕಾದಷ್ಟು ಇದಾವೆ, ಅವೆಲ್ಲ ಹೇಳ್ಕೊಂಡು ಹೋದ್ರೆ ಒಂದು ಸಂಸ್ಥೆ ಹಾಳು ಮಾಡ್ದಂಗೆ ಆಗುತ್ತೆ. ದಯವಿಟ್ಟು ನಾನು ಇವತ್ತಿಗೆ ನಾನು ಇನ್ನು ಲೈವ್ ಮಾಡಕ್ ಹೋಗಲ್ಲ. ಯಾರು ಏನೇ ಹೇಳಿದ್ರು ನಾನು ಲೈವ್ ಮಾಡಕ್ ಹೋಗೋದಿಲ್ಲ. ಒಂದು ಸಂಸ್ಥೆ ಹಾಳಾಗೋಗುತ್ತೆ. ಈ ಚರ್ಚೆಗಳು ಮಾಡ್ಕೊಂಡು ಕುತ್ಕೊಂಡ್ರೆ ಸಂಸ್ಥೆಗಳು ಹಾಳಾಗೋಗ್ತವೆ. ಸಂಸ್ಥೆ ಬ್ರಹ್ಮಾಂಡವಾಗಿ ಬೆಳೆದಿದೆ. ಯಾವುದೇ ಕಾರಣಕ್ಕೂ ಯಾರಿಗೂ ಅನುಮಾನ ಬೇಡ. ಷೇರುದಾರ ಬಂಧುಗಳೇ, ಅರ್ಥ ಮಾಡ್ಕೊಳ್ರಿ. ಇವರೆಲ್ಲ ಸುಮ್ಮನೆ ರಾಜಕೀಯ ಪಿತೂರಿಗೋಸ್ಕರ ಯುದ್ಧ ಮಾಡ್ತಕ್ಕಂಥದ್ದು, ರಾಜಕೀಯ ಪಿತೂರಿಗೋಸ್ಕರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ದಯವಿಟ್ಟು ಯಾರು ಷೇರುದಾರ ಬಂಧುಗಳು ತಪ್ಪಾಗಿ ಅರ್ಥೈಸ್ಕೋಬಾರ್ದು ಅಂತ ಕೈ ಮುಗಿದು ಕೇಳ್ಕೊಂತ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ಎಲ್ಲರಿಗೂ ನಮ್ಮ
ನಮ್ಮ ಚಿಕ್ಕನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘ ಕಸಬಾ ಷೇರುದಾರರಲ್ಲಿ ಒಂದು ಮನವಿ. ನಮ್ಮ ರಾಜಕೀಯ ವಿರೋಧ ಪಕ್ಷದವರ ಒಂದು ಗುಂಪು ರಚನೆ ಮಾಡಿಕೊಂಡು ಅವರು ನಮ್ಮ ಮೇಲೆ ಒಂದು ಇಲ್ಲದ ಸಲ್ಲದ ಅಪವಾದ ಮಾಡ್ತಾ ಇದ್ದಾರೆ. ಈ 5 ವರ್ಷದಲ್ಲಿ ಸುಮಾರು KCCL ಸಾಲನೇ ಕೊಟ್ಟಿಲ್ಲ ಇವರು, ರೆಕಾರ್ಡೆಲ್ಲ ಹಂಗೆ ಇಟ್ಕೊಂಡಿದ್ದಾರೆ ಅಂತ ಎಲ್ಲ ಮಾಡ್ತಾಯಿದ್ದಾರೆ. 2021-22ರಲ್ಲಿ ನಾವು ಸುಮಾರು 400 ಚಿಲ್ಲರೆ ಇರ್ಬೋದು, ಎಷ್ಟು ಕೊಟ್ಟಿದ್ದೀವಿ?
1 ಕೋಟಿ 32 ಲಕ್ಷ.
400 ಚಿಲ್ಲರೆ, 1 ಕೋಟಿ 32 ಲಕ್ಷ ಈ ಅಮೌಂಟನ್ನು ರೈತರು 400 ಚಿಲ್ಲರೆ ನಮ್ಮ ಷೇರುದಾರರಿಗೆ ಸಂದಾಯ ಮಾಡಿರ್ತೀವಿ. ಇದರಲ್ಲಿ ಈ 5 ವರ್ಷದಲ್ಲೂ 1.5 ಕೋಟಿ ಹತ್ತತ್ರ KCCL ಸಾಲ ಕೊಟ್ಟಿದೆ. ಇವ್ರು ಕೊಟ್ಟೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ಈ ಒಂದು ವರ್ಷದಿಂದ ಒಂದು 100, 150, 200 ರೆಕಾರ್ಡು ಬಂದಿದ್ದಾವೆ, ತಗೊಂಡು ಇಟ್ಕೊಂಡಿದ್ದೀವಿ, ಅವನ್ನು ಕೂಡ ಕಳಿಸಿದ್ದೀವಿ. ಈ ಚುನಾವಣೆ ಆಗ್ತಿದ್ದಂಗೆ ಅವು ಅಪ್ರೂವಲ್ ಆಗಿ ಬರ್ತವೆ. ಬಂದ ತಕ್ಷಣವೇ ಅದನ್ನು ಕೂಡ ರೈತರಿಗೆ ಹಣ ಸಂದಾಯ ಮಾಡೋವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದರಲ್ಲಿ ಅವ್ರು ನಿನ್ನೆ ಮಾಡಿರೋ ಆಪಾದನೆಗಳು 100ಕ್ಕೆ 100 ಶುದ್ಧ ಸುಳ್ಳು. ಸಣ್ಣ ಪುಟ್ಟ ಲೋಪದೋಷಗಳು ಸಣ್ಣ ಪುಟ್ಟ ಇದ್ದವನ್ನೇ ನಾವು ಮೀಟಿಂಗಲ್ಲೆಲ್ಲ ಚರ್ಚೆ ಮಾಡಿ ಆಡಿಟ್ ಮಾಡಿಸ್ಬೇಕಾದ್ರೆ ಒಂದಲ್ಲ ಅಂತ 3 ಸಲ ಆಡಿಟ್ ಮಾಡಿಸಿದ್ದೀವಿ. ಅವರ ಆಕ್ಷೇಪಣೆ ಇತ್ತು, ಇದು ಹಂಗಾಗಿದೆ ಇದಾಗಿದೆ ಅಂತ ಹೇಳಿದಾಗ ಅವರೇ ಇಂಥರ್ನೇ ಕರೆಸಿ ಆಡಿಟ್ ಮಾಡಿಸಿ ಅಂದಾಗಲೂ ಕರೆದು ಮಾಡಿಸಿದ್ದೀವಿ, CA ಕರೆಸಿ ಮಾಡಿಸಿದ್ದೀವಿ. ಮತ್ತು ರಿಟೈರ್ಡ್ ಇದ್ದರೊಬ್ಬರು ರುದ್ರಪ್ಪ ಅಂತ ಅವ್ರನ್ನ ಕರೆಸಿ ಮಾಡಿಸಿದ್ವಿ. ಮತ್ತು JD ಅವ್ರು ಮಾಡಿಕೊಟ್ಟಿದ್ದಾರೆ. ಈ ಇದ್ರಲ್ಲಿ ಆಡಿಟ್ ಆಕ್ಷೇಪಣೆ ಅವ್ರಿಗೆ ಏನಾರು ಅನುಮಾನ ಇದ್ದು ಅದರಲ್ಲಿ ಏನಾರ ಇನ್ನೂ ಲೋಪದೋಷಗಳು ಕಂಡು ಬಂದರೆ ಮೇಲ್ಗೆ ನೀವು ಹಾಕಿ ರೀ ಆಡಿಟ್ ಮಾಡಿಸಿ, ಯಾವ ಹೆಡ್ಡಲ್ಲಿ ತಪ್ಪಾಗಿದೆ ಅದಕ್ಕೆ ನಿಮ್ಗೆ ಅಧಿಕಾರ ಇದೆ, ಅದನ್ನು ನೀವು ಮೇಲ್ಗಡೆ ಹೋಗಿ ಅಧಿಕಾರಿ ಲೆವೆಲಲ್ಲಿ ಮಾಡ್ಸೋಕ್ಕಾಗ್ದೇ ಸುಮ್ಮನೆ ಇಲ್ಲಿ ಜನಗಳಲ್ಲಿ ಷೇರುದಾರರು ಗೊಂದಲ ಮಾಡೋದಕ್ಕೆ ಷೇರುದಾರರು ನಮಗೆ ಟಚ್ ಇಲ್ಲ, ನಮ್ಗೆ ಓಟ್ ಹಾಕಲ್ಲ, ಇಲ್ಲಿ ಚಿಕ್ಕನಾಯಕನಹಳ್ಳಿ ಟೌನು ಸುತ್ತಮುತ್ತ ಎಲ್ಲ ಷೇರುದಾರರು ಜಾಸ್ತಿ ಮಾಡಿದ್ದಾರೆ, ಅಂತ ಹೇಳಿ ಒಂದು ಅಪಪ್ರಚಾರ, ನೀವು ನಮಗೆ ಓಟ್ ಹಾಕಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಥರ ಅಪಪ್ರಚಾರ ಮಾಡ್ತಾಯಿದ್ದಾರೆ ನಮ್ಮ ಟೀಮ್ ಮೇಲೆ. ಯಾವುದೇ ಕಾರಣಕ್ಕೂ ನೀವು ಮೊನ್ನೆ ಇದು ಬರ್ಸಿಡ್ಲಹಳ್ಳಿಗೆ ಮತ್ತು ಇನ್ನೊಂದಕ್ಕೆ ಹೋದಾಗ ಇದೇ ಥರ ಅಪಪ್ರಚಾರ ಮಾಡಿ ಅಪಪ್ರಚಾರ ಮಾಡ್ತಾಯಿದ್ದೀರಾ.
ಬಸ್ಸಿಡ್ನಳ್ಳಿಲ್ಲ ಅಪಚಾರವೇ.
ಕಾಂಪ್ಲೆಕ್ಸ್ ಮಾಡೇ ನಿಲ್ಲಿಸಿ.
ಇದನ್ನು ಬಿಡಿ, ನಿಮ್ಮ ಸಾಧನೆ ಹೇಳಿ. ನಾವು ಇಲ್ಲಿವರೆಗೂ ಇಷ್ಟು ವರ್ಷದಲ್ಲಿ ಏನು ಸಾಧನೆ ಮಾಡಿದ್ವಿ, ಏನು ಸಹಕಾರ ಸಂಘಕ್ಕೆ ಅನುಕೂಲ ಮಾಡಿದ್ವಿ, ಎಷ್ಟು ಕೋಟಿ FD ಇಕ್ಸಿದ್ದೀವಿ, ನಾನೊಬ್ಬ ಡೈರೆಕ್ಟ್ರು ಬ್ಯಾಂಕಿಗೆ ಎಷ್ಟು ಕೋಟಿ FD ತಂದು ಇಡ್ಸಿದ್ದೀನಿ, ರೈತರು ಮನವೊಲಿಸಿ ಅನ್ನೋದನ್ನು ನೀವು ಹೇಳಿ. ಆ ಥರ ಹೇಳೋದಕ್ಕೆ ನಿಮ್ಮ ಹತ್ರ ಯಾವುದೇ ಥರ ನೈತಿಕತೆ ಇಲ್ಲ. ನಮ್ಮ ಸಂಸ್ಥೆಗಾಗಿ ಸಣ್ಣದ ಸಹಾಯನೂ ಕೂಡ ನಿಮ್ಮ ಹತ್ರ ನಿರೀಕ್ಷೆ ಇಲ್ಲ. ನಾವೆಲ್ಲ ಏನು ಅಂದ್ಕೊಂಡಿದ್ದೀವಿ ಅಂದರೆ, ಸಂಸ್ಥೆನ ನಾವು ಬೆಳೆಸಿದ್ರೆ ಆ ಸಂಸ್ಥೆ ನಮ್ಮನ್ನು ಬೆಳೆಸುತ್ತೆ ಅನ್ನೋ ಒಂದು ಆಶಾಭಾವನೆಯಲ್ಲಿ ಇರೋದು. ಸಂಸ್ಥೆನ ಹಾಳು ಮಾಡಿ ನಾವು ಬೆಳಿಬೇಕು ಅನ್ನೋ ಆಸೆ ಖಂಡಿತ ಇಲ್ಲ ನಮಗೆ. ನಾವು ಸಂಸ್ಥೆನ ಬೆಳೆಸ್ಬೇಕು, ಆ ಸಂಸ್ಥೆ ನಮ್ಮನ್ನು ಆ ಸಂಸ್ಥೆನೇ ಬೆಳೆಸುತ್ತೆ. ಈ ಥರ ಮನೋಭಾವನೆ ಇಟ್ಕೊಂಡು ನಾವು ಆ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಸುಮಾರು 20 ವರ್ಷದಿಂದ ಸಾರ್ವಜನಿಕ ಇದರಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೀವಿ. ಒಬ್ಬ 8 ಕುಂಟೆ 10 ಕುಂಟೆ ಇರೋ ಅಂಥ ರೈತರನ್ನು, ಬಡವರನ್ನು ಗುರುತಿಸಿ ಕರ್ಕೊಂಬಂದು ನಾವು ಕೆಲಸ ಮಾಡಿಕೊಟ್ಟ ಉದಾಹರಣೆಗಳು ಬೇಕಾದಷ್ಟಿದೆ.
4 ಕುಂಟೆ ಕೊಟ್ಟಿದ್ವಿ, 25,000 50,000.
4 ಕುಂಟೆ 5 ಕುಂಟೆ ಈ ಥರದಲ್ಲಿ ಯಾವುದೇ ಬ್ಯಾಂಕಿಗೆ 20 ಕುಂಟೆ ತಗೊಂಡವ್ರು ಯಾವ ನ್ಯಾಷನಲ್ ಬ್ಯಾಂಕಲ್ಲೂ ಲೋನ್ ಕೊಡೋಲ್ಲ. ಇಲ್ಲಿ ನಾವು 25,000 ಸಾಲ ಕೊಟ್ಟಿದ್ದೀವಿ, ಸರ್ಕಾರ ಮನ್ನಾ ಮಾಡಿದೆ. ನಾವು ಕೊಡದಲೇ ಹೋದರೆ ಸರ್ಕಾರ ಎಲ್ಲಿ ಮನ್ನಾ ಮಾಡೋದು? ಅದೇ ರೀತಿ ಯಾಕೆ ಈ ಚಿಕ್ಕನಾಯಕನಹಳ್ಳಿ ತಾಲೂಕು ಸುಮಾರು 67 ಕೋಟಿನೋ ಏನೋ ಅಧಿಕ ಸಾಲ ರೈತರಿಗೆ ಸೇರಿದೆ. ಮಧುಗಿರಿನಲ್ಲಿ 100 ಕೋಟಿ ರೈತರಿಗೆ ಸಾಲ ಸೇರಿದೆ. ಅದೇ ಪಕ್ಕದ ತಿಪಟೂರು ತಾಲೂಕು ನೋಡಿ, ಅದೇ ಗುಬ್ಬಿ ತಾಲೂಕು ನೋಡಿ, ಅಲ್ಲಿ ಯಾರೂ ಸಾಲನೇ ಕೊಡೋಕ್ಕೂ ಅಲ್ಲ, ಸೇರ್ನೇ ಹಾಕಿಸ್ಕೊಳಕ್ಕೂ ಅಲ್ಲ. ಸೇರ್ ಹಾಕಿಸ್ಕೊಂಡ್ರೆ ಜನ ಜಾಸ್ತಿ ಆಗ್ತಾರೆ, ನಾನು ಕಾಂಪ್ಲಿಕೇಟೆಡ್ ಆಗ್ತಾರೆ, ನಾವು ಗೆಲ್ಲಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಒಂದು 200 300 ಮಾಡ್ಕೊಂಬಿಟ್ಟು ಕೊನೆಗೆ ಏನು ಮಾಡ್ತೀರಾ ನೀವು ಗೊತ್ತು ಶಿವಪ್ರಕಾಶ್ ಅವರೇ, ನೀವು ಹಾಲಿನ ಡೈರಿಲಿ ಮಾಡ್ಕೊಂತೀರಾ, 15ರಿಂದ 20 25 ಓಟ್ ಮಾಡ್ಕೊಂಡು ಗೆದ್ದು ಬರ್ತೀರಾ. ಆ ಥರದಲ್ಲಿ ನಮ್ಮ ಸಂಸ್ಥೆಯನ್ನು ನಾವು ಮಾಡಿಲ್ಲ. ನಾವು ಪ್ರತಿಯೊಬ್ಬ ಷೇರುದಾರರಿಗೂ ವೋಟಿಂಗ್ ಪವರ್ ಕೊಡಲೇಬೇಕು. ನಮ್ಮ ಕೆಲಸ ಅವ್ರಿಗೆ ತೃಪ್ತಿಯಾಗಿದ್ದರೆ ನಮಗೆ ವೋಟ್ ಕೊಡಿ, ಗೆಲ್ಲಿಸಿ ಅಂತೇಳಿ ನಾವೆಲ್ಲ ಷೇರುದಾರರಿಗೂ ವೋಟಿಂಗ್ ಪವರ್ ಕೊಟ್ಟಿದ್ದೀವಿ. ಈ ಸುಮ್ಮನೆ ರಾಜಕೀಯಕ್ಕೋಸ್ಕರ ಗೆಲ್ಲಕ್ಕಾಗಲ್ಲ ಅನ್ನೋ ಒಂದು ಕಾರಣಕ್ಕೇ ನೀವು ಅಪಪ್ರಚಾರ ಜಾಸ್ತಿ ಮಾಡ್ತಾ ಇದ್ದೀರಾ. ನಿಮಗೆ ಕ್ಯಾಂಡಿಡೇಟೇ ಸಿಗದಂಥ ಸನ್ನಿವೇಶ, ನಿಮ್ಮಲ್ಲಿ ಕ್ಯಾಂಡಿಡೇಟೇ ಇಲ್ಲ. ಕಾಂಗ್ರೆಸ್ನವ್ರನ್ನ ಹೋಗಿ ಕಾಡಿ ಬೇಡಿ ಕ್ಯಾಂಡಿಡೇಟ್ ಮಾಡ್ಕೊಂಡಿದ್ದೀರಾ, ಮಾಡ್ಕೊಂಡು ಇವತ್ತು ಚುನಾವಣೆ ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಾ ಇದ್ದೀರಾ. ನಿಮ್ಮ ಜೊತೆ ಕ್ಯಾಂಡಿಡೇಟ್ ಆಗಕ್ಕೆ ಬರೋರೇ ಇಲ್ವಲ್ರಿ ಸ್ವಾಮಿ. ಅವ್ರನ್ನೊಬ್ರನ್ನ ಇವ್ರನ್ನೊಬ್ರನ್ನ ಹುಡುಕೊಂಬಂದು ಹುಡುಕೊಂಬಂದು ಕ್ಯಾಂಡಿಡೇಟ್ ಮಾಡ್ಕೊತಾ ಇದ್ದೀರಾ, ಮಾಡ್ಕೊಂಡಿದ್ದೀರಾ. ಸುಮ್ಮನೆ ಇವೆಲ್ಲ ಅಪಪ್ರಚಾರ ಬಿಡಿ, ಸಂಸ್ಥೆಗೆ ವೋಟ್ ಕೇಳಿ, ನಾವೇನಾರು ಮುಂದೆ ಸಾಧನೆ ಮಾಡ್ತೀವಿ ಅಂತ ಕೇಳಿ, ನಾವು ಅದನ್ನು ಮಾಡ್ಕೊಡ್ತೀವಿ ಇದನ್ನು ಮಾಡ್ಕೊಡ್ತೀವಿ, 1 ಲಕ್ಷ ಕೊಡಿಸ್ತೀವಿ ರೈತರಿಗೆ ಅಂತ ಹೇಳಿ.
ಅದು ನಿಮ್ಮ ಸಾಧನೆ ಆಗುತ್ತೆ. ಅದು ಬಿಟ್ಬಿಟ್ಟು ಸುಮ್ಮನೆ ಬೇರೆ ಏನೋ ಮಾಡೋದು, ಏನೋ ಅಪಪ್ರಚಾರ ಮಾಡೋದು, ಇದೆಲ್ಲ ಬಿಡಿ. ನಾವು ಸಂಸ್ಥೆ ಏಳಿಗೆಗೆ ನಮ್ಮ ತಂದೆಯ ಕಾಲದಿಂದಲೂ ನಾವು ಆ ಸಂಸ್ಥೆ ಏಳಿಗೆ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ಈ ಸಲನೂ ಅಷ್ಟೇ ಈ ಸಂಸ್ಥೆ ಜವಾಬ್ದಾರಿಯಾಗಿ ಮುಂದೆ ನಿಂತ್ಕೊಂಡು ನಾವು ಹೋಗ್ತಾ ಇದ್ದೀವಿ. ಈ ಸಂಸ್ಥೆನ ಹೆಮ್ಮರವಾಗಿ ಬೆಳೆಸ್ಬೇಕು ಅನ್ನೋ ಆಸೆನೂ ಇದೆ, ಆಕಾಂಕ್ಷೆನೂ ಇದೆ. ನಾವು ಮಾಡೇ ಮಾಡ್ತೀವಿ ಅಂತೇಳಿ ನಮ್ಮ ಷೇರುದಾರ ಬಂಧುಗಳಲ್ಲಿ ಮನವಿ ಮಾಡ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ಷೇರುದಾರ ಬಂಧುಗಳೇ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಕಸಬಾ ಚಿಕ್ಕನಾಯಕನಹಳ್ಳಿ ಷೇರುದಾರ ಬಂಧುಗಳೇ, ಈಗ ನಾವೇನು ಚುನಾವಣೆ ಸಂದರ್ಭದಲ್ಲಿ ನಮ್ಮ ವಿರೋಧ ಟೀಮ್ನವರು ನಮ್ಮ ಮೇಲೆ ಅಪಪ್ರಚಾರ ಮಾಡ್ತಿದ್ದಾರೆ. ಅಂದರೆ ಪ್ರತಿ ಮನೆಗೂ ಅವ್ರು ಓಟ್ ಕೇಳ್ತಾ ಕರಪತ್ರಗಳನ್ನು ಹಂಚುತ್ತಿದ್ದಾರೆ. ಕರಪತ್ರ ಹಂಚತಕ್ಕಂಥ ಡೈರೆಕ್ಟ್ರುಗಳು ಅವ್ರ ಹೆಸರುಗಳು ಬೇಡ. ನೀವು ಸಹ 20 ವರ್ಷದಿಂದ ನೀವು ಡೈರೆಕ್ಟರಾಗಿ ಸೇವೆ ಸಲ್ಲಿಸಿದಿರ ಸಂಸ್ಥೆಗೆ. ನೀವು ಕರಪತ್ರ ಹಂಚಿದ್ರಲ್ಲ ನಮ್ಮ ವಿರುದ್ಧ, ನೀವೇನು ಮಾಡ್ತಿದ್ರಿ 15-20 ವರ್ಷದಿಂದ? ಇವಾಗ ತಪ್ಪಿದ್ರು ನೀವು ವಿರೋಧಿಸ್ಬೇಕಾಗಿತ್ತು, ನೀವು ಯಾಕೆ ಮಾಡಲಿಲ್ಲ? ಚುನಾವಣೆ ಸಂದರ್ಭದಲ್ಲಿ ನೀವು ಏನಕ್ಕೆ ಕರಪತ್ರಗಳನ್ನು ಹಂಚುತ್ತಾ ಇದ್ದೀರಾ? ಅದನ್ನ ನೀವು ಮೊದಲು ಹೇಳಿ. ನೀವು 20 ವರ್ಷ, 5 ವರ್ಷ, 15 ವರ್ಷ ನೀವು ನಿರ್ದೇಶಕರಾಗಿ ಅದೇ ಸಂಸ್ಥೆಯಲ್ಲಿ ನೀವು ಇದ್ದಂಥ ನಿರ್ದೇಶಕರಾಗಿ ನೀವು ಯಾಕೆ ಅವತ್ತು ನೀವು ಪ್ರಶ್ನೆ ಮಾಡಲಿಲ್ಲ? ಈಗ ಯಾಕೆ ಚುನಾವಣೆ ಸಂದರ್ಭದಲ್ಲಿ ಮಾಡ್ತಾ ಇದ್ದೀರಾ? ಇದು ಷೇರುದಾರ ಬಂಧುಗಳೇ, ಸಂಸ್ಥೆ ಚೆನ್ನಾಗಿ ನಡೀತಾ ಇದೆ. ಇವರು ರಾಜಕೀಯ ಕುತಂತ್ರಕ್ಕಾಗಿ ಈ ಕುತಂತ್ರ ರಾಜಕಾರಣ ಮಾಡೋಕ್ಕೋಸ್ಕರ ಇವರು ಕರಪತ್ರಗಳನ್ನು ಹಂಚುತ್ತಿದ್ದಾರೆ.
ಹೋಗ್ರ. ಹಾಂ, 5ನೇ ತಾರೀಕು.
ಷೇರುದಾರ ಬಂಧುಗಳೇ, ನಾವು ಹೇಳೋದು ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಹಾಂ, 5ನೇ ತಾರೀಕು.
ಇದೇನು ಈ ಸಂಸ್ಥೆಯಲ್ಲಿ ಅಂತಹ ಯಾವುದೇ ಅವ್ಯವಹಾರ ನಡೆದಿಲ್ಲ, ಸಂಸ್ಥೆ ಚೆನ್ನಾಗಿ ನಡೀತಾ ಇದೆ.
ಹಾಂ, ಹೋಗ್ರ ಹೋಗ್ರ, ಒಂದು ಇದನ್ನು ಹಾಕ್ತೀನಿ ಫೋಟೋ. ಹಾಕ್ತೀನಿ.
ದಯವಿಟ್ಟು ನಮ್ಮ ಟೀಮ್ಗೆ, ನಮ್ಮ 11 ಜನಕ್ಕೂ ನೀವು ಷೇರುದಾರ ಬಂಧುಗಳು ನಮ್ಮ ಟೀಮನ್ನೇ ಗೆಲ್ಲಿಸ್ಕೊಡಿ, ಟೀಮ್ಗೆ ಓಟ್ ಹಾಕಿ ಅಂತ ಹೇಳ್ತಾ ಷೇರುದಾರ ಬಂಧುಗಳಿಗೆ ಮತ್ತೊಮ್ಮೆ ನಮಸ್ಕಾರ ಮಾಡ್ತೀನಿ.
12. 12 ಜನ.